ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸು, ರಾಕೆಟು, ಜಾಕ್ಪಾಟ್ಸ್ ಯಾವುದೂ ನಾನು ಹೇಳೋದಿಲ್ಲ. ಕಲಿಬೇಕು ಅನ್ನೋರು ನಂದು 30 days learning class join ಆಗಿ ಕಲಿಬೋದು. ಅದು ಬಂದು ಈ ಫ್ರೈಡೇ ಇರುತ್ತೆ 21st. So join ಆಗಿ ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಇವತ್ತು ಬಂದು ಮಾರ್ಕೆಟ್ ಬಂದು ಟ್ರಿಕ್ಕಿ ಮಾರ್ಕೆಟು. ಗೊತ್ತಿತ್ತು ಮಾರ್ಕೆಟ್ ಟ್ರಿಕ್ಕಿ ಆಗುತ್ತೆ, ಎಲ್ಲಿ ಓಪನ್ ಆದರೆ ಏನಾಗ್ಬೋದು ಅನ್ನೋದು. ಈ ಒಂದು ನೆನ್ನೆ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅದ್ರ ಪ್ರಕಾರನೇ ಇವತ್ತು ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟಲ್ಲಿ ಒಂದು ಇನ್ಸೈಡ್ ಕ್ಯಾಂಡಲ್ ಆಗ್ಬೋದು. ಅಫ್ಕೋರ್ಸ್ ನೀವು ನಿನ್ನೆ ಹೈ ಬ್ರೇಕ್ ಆಗಿದೆ ಇನ್ಸೈಡ್ ಕ್ಯಾಂಡಲ್ ಅಂತ ಏನಂತ, ಅದೇನು ಸ್ಮಾಲ್ ಹೈ ಬ್ರೇಕ್ಔಟ್ ಅಷ್ಟೇ, ವೆರಿ ಬಿಗ್ ಹೈ ಏನೆಲ್ಲ ಅದು. ಆ್ಯಂಡ್ ಓಪನ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಒಂದು ಜಬರ್ದಸ್ತ್ ರಿಜೆಕ್ಷನ್ ಕೂಡ ಬಂತು. ಸೊ ರಿಜೆಕ್ಷನ್ ಬರಲಾಗಿ ನಾನು ಕೂಡ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ಬೆಳಗ್ಗೆಯಿಂದ. ಆಲ್ಮೋಸ್ಟ್ ವೆಯ್ಟೆಡ್ ಫಾರ್ ಎಲ್ಲಿ ತನಕ ತುಂಬ ಟೈಮೇ ವೆಯ್ಟ್ ಮಾಡಿದ್ದೀನಿ ನಾನು. ಸೊ ತುಂಬ ಟೈಮ್ ವೆಯ್ಟ್ ಮಾಡಿದ್ಮೇಲೆ I just done for the day. ಇವತ್ತು ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಕೂಡ ಇದೆ ಮಾರ್ಕೆಟಲ್ಲಿ. ಮತ್ತು ಪ್ರೀಮಿಯಂ ಮೂವ್ ಆಗ್ತಿಲ್ಲ, ಪ್ರೀಮಿಯಮ್ಸು ವಾಲಟೈಲ್ ಆಗ್ತಿದೆ, ಕ್ಯಾಂಡಲ್ ಸ್ಪಾಟಲ್ಲಿ ಮೂವ್ ಆಗ್ತಿದೆ, ಬಟ್ ಪ್ರೀಮಿಯಮ್ಸ್ಗಳಲ್ಲಿ ಅಷ್ಟು ಮೂವ್ಮೆಂಟ್ ಕಾಣಿಸ್ತಿಲ್ಲ. ಸೊ ಹಾಗಾಗಿನೇ I just done for the day. ನನ್ನ ಟಾರ್ಗೆಟ್ ಏನಿತ್ತು ಅದನ್ನು ರೀಚ್ ಮಾಡಿಕೊಡ್ತು. ಓಕೆ, ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾರೆ ಎರಡು ಪುಟ್ ಸೈಡ್ ಟ್ರೇಡು, ಒಂದರಲ್ಲಿ ಆಲ್ಮೋಸ್ಟ್ 9,000 ಮಾಡಿದ್ದೀನಿ, ಇನ್ನೊಂದರಲ್ಲಿ ಆಲ್ಮೋಸ್ಟ್ ಒಂದು 3,000 ಮಾಡಿದ್ದೀನಿ. ನನ್ನ ಟಾರ್ಗೆಟ್ ಇದ್ದಿದ್ದು 10,000 ರೂಪಾಯಿ. ಈಸಿಯಾಗಿ ಅದಕ್ಕಿಂತ ಮಾಡ್ಕೊಂಡಿದ್ದೀನಿ. ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ, ಮಾರ್ಕೆಟ್ ಏನು ಮಾಡ್ತಿತ್ತು ಅದ್ರ ಬಗ್ಗೆ ನಾನು ನಿಮಗೆ ಗೈಡ್ ಮಾಡ್ತೀನಿ ಫಸ್ಟು. ಸೊ ನೀವು ಅದ್ರ ಕಡೆ ಫೋಕಸ್ ಮಾಡಿ. ಲೈಕ್ ರಿಫ್ರೆಶ್ ಮಾಡೋದಾದರೆ ಮಾರ್ಕೆಟಲ್ಲಿ, okay, refreshment also done. So ಇವತ್ತು ಮಾರ್ಕೆಟಲ್ಲಿ ಆ್ಯಕ್ಚುಲಿ ಇನ್ನೊಂದೇನೆಂದರೆ ನಿನ್ನೆ ನಾನು ಅವೈಲೇಬಲ್ ಇರಲಿಲ್ಲ. ಆಲ್ರೆಡಿ ನಾನು ಫ್ರೈಡೇ ಇದರಲ್ಲಿ ವೀಡಿಯೋದಲ್ಲಿ ಹೇಳಿದ್ದೆ ಕೂಡ, ನಾನು ಮಂಡೇನೂ ಅವೈಲೇಬಲ್ ಇರೋಲ್ಲ ಅಂತ. ಹಂಗಾಗಿನೇ ನಿನ್ನೆನೂ ತುಂಬ ಮೆಸೇಜಸ್ ಬಂದಿತ್ತು, ವೀಡಿಯೋ ವೀಡಿಯೋ ಅಂತ. ನಾನು ಫ್ರೈಡೇನೇ ಹೇಳೋಗಿದ್ದೀನಿ, ಅವೈಲೇಬಲ್ ಇಲ್ಲ ಅಂದರೆ ಎಲ್ಲಿಂದ ವೀಡಿಯೋ ಹಾಕಲಿ ನಿಮಗೆ ಯೂಟ್ಯೂಬಲ್ಲಿ ಅಲ್ವಾ. ಸೊ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಮಾಡಿರೋದೇ ರಾತ್ರಿ I guess 9:30 10 ಗಂಟೆಲೇನೋ ಸ್ಟೂಡೆಂಟ್ಸ್ಗೆ ನಂದು ಅನಾಲಿಸಿಸ್ ವೀಡಿಯೋನ ಅಪ್ಡೇಟ್ ಮಾಡಿದ್ದೆ ನಾನು. ಸೊ ಅದೇ ಥರನೇ ಮಾರ್ಕೆಟಲ್ಲಿ ಇವತ್ತು ಕೂಡ ಮಾರ್ಕೆಟ್ ಮೂಮೆಂಟ್ ಕೂಡ ಆಗಿದೆ. ಮಾರ್ಕೆಟಲ್ಲಿ ಇವತ್ತು ಫಸ್ಟ್ ಥಿಂಗ್ ಹೇಳ್ತೀನಿ ಕೇಳಿ. ನಿನ್ನೆ ಪ್ರೈಸ್ ಆ್ಯಕ್ಷನಲ್ಲಿ ಸ್ಲೋಲಿ ಸ್ಲೋಲಿ ಬೈಯಿಂಗ್ ಸೈಡ್ ಹೋಗ್ತಿತ್ತು, ಓಕೆನಾ. ಸೊ ಮಾರ್ಕೆಟಲ್ಲಿ ಲಿಕ್ವಿಡಿಟಿ ಸ್ವೀಪ್ ಆಗ್ತಿತ್ತು. ಲಿಕ್ವಿಡಿಟಿನ ಕರೆಕ್ಟಾಗಿ ಎಕ್ಸಾಕ್ಟ್ ಮ್ಯಾಚ್ ಮಾಡಿಕೊಂಡು ಮಾರ್ಕೆಟ್ನ ಮೇಲಕ್ಕೆ ತೊಗೊಂಡು ಬರೋಕ್ಕೆ ನೋಡ್ತಿದ್ರು. ಸೊ ಫಸ್ಟು 15 ನಿಮಿಷದಲ್ಲಿ ಮಾರ್ಕೆಟ್ 100 ಪಾಯಿಂಟ್ ಬಿದ್ದಿದೆ, ಓಕೆನಾ. ಸೊ ಫಸ್ಟ್ 15 ನಿಮಿಷದಲ್ಲಿ ಮಾರ್ಕೆಟ್ 100 ಪಾಯಿಂಟ್ ಬಿದ್ದರೆ ಎರಡು ಸಿನಾರಿಯೋನ ಇಲ್ಲಿ ನೀವು ಅರ್ಥ ಮಾಡ್ಕೊಬೇಕು. ಒಂದು, ಇಲ್ಲಿಂದ ಬೈ ಮಾಡಿ ಇಟ್ಕೊಂಡಿರೋನು ಪ್ಲಸ್ ಇಲ್ಲಿ over the night gap up ಆಗುತ್ತೆ ಅಂತ ಬೈ ಮಾಡಿರೋನು, ಇಬ್ಬರದ್ದು ಸ್ಟಾಪ್ ಲಾಸ್ ಹಿಟ್ಟಾಯಿತು, ಓಕೆನಾ. ಸೊ ಇಬ್ಬರು ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಿದ್ದಾರೆ. ಸೊ ಅದಾದಮೇಲೆ ಏನಾಯಿತು, ಮಾರ್ಕೆಟಲ್ಲಿ ಎಕ್ಸಾಕ್ಟ್ ಅಗೇನ್ ಮಾರ್ಕೆಟು ಒಂದು ರಿಟ್ರೇಸ್ಮೆಂಟ್ ಅಂತ ತೊಗೊಂಡು next level second level of buyers entry ಆದರು. ಸೊ there expectations ಏನಿತ್ತು ಮಾರ್ಕೆಟಲ್ಲಿ, ಮಾರ್ಕೆಟ್ ಬ್ರೇಕ್ಸ್ this level, ಡೆಫಿನೆಟಾಗಿ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ ಅಂತ. ಮಾರ್ಕೆಟ್ ಬ್ರೇಕ್ ಆಗಲಿಲ್ಲ. ಸೊ ಅಗೇನ್ ಒಂದು ಎರಡು ಶಾರ್ಪ್ ಕ್ಯಾಂಡಲ್ ಕೊಡ್ತು, ಇವ್ರದ್ದೆಲ್ಲರದ್ದು ಕಾಸ್ಟು ಕಾಸ್ಟು ಇಲ್ಲ ಸ್ಟಾಪ್ ಲಾಸ್ ಹಿಟ್ ಮಾಡಾಕ್ತು, ಓಕೆನಾ ಮಾರ್ಕೆಟು. ಸೊ ಈ ಶಾರ್ಪ್ ರಿಕವರಿ ಇದೆಯಲ್ಲ ಬೈಯಿಂಗ್ ಸೈಡು, ಈ ರಿಕವರಿಯಲ್ಲಿ ಬೆಳಗ್ಗೆ ಸೆಲ್ಲಿಂಗ್ ಸೈಡ್ ಎಂಟ್ರಿ ಆದವ್ರದ್ದು ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಸೊ it means ಮಾರ್ಕೆಟಲ್ಲಿ ಈ ಲೆವೆಲ್ ಟ್ರೇಡ್ ಮಾಡಬೇಕಾದ್ರೆ ಟೋಟಲಿ ಕನ್ಫ್ಯೂಷನ್ ಮಾರ್ಕೆಟಲ್ಲಿ ಬೈಯರ್ಸು ಸೆಲ್ಲರ್ಸ್ ಇಬ್ಬರಿಗೂ <laughs> ಮಾರ್ಕೆಟ್ ಟಕ್ಕರ್ ಕೊಟ್ಟಿದೆ. ಸೊ ನಾನು ವೆಯ್ಟ್ ಮಾಡ್ತಿದ್ದೆ. ನನ್ನ ಮೈಂಡ್ ಸೆಟ್ ಇದ್ದಿದ್ದು ವೆರಿ ಮಚ್ ಕ್ಲಿಯರ್. ಸ್ಟೂಡೆಂಟ್ಸ್ ಕೇಳ್ತಾನೆ, as per price action I am waited for this level to breakout. Breakout ಆದರೆ I can go with easily call side trade ಹೋಗೋಣ. ಸೊ ಬೈಯಿಂಗ್ ಸೈಡ್ ಹೋದರೆ ಈಸಿಯಾಗಿ ಒಂದು ಪ್ರಾಫಿಟ್ ಕೂಡ ಆಗೋಗುತ್ತೆ ಅಂತ. ಆ್ಯಂಡ್ ಇದು this is not the totally ನಮ್ಮ ಟ್ರೇಡಿಂಗ್ ಝೋನೇ ಅಲ್ಲ ಇದು, ಓಕೆನಾ? ಇಲ್ಲಿ ನಾವು ಟ್ರೇಡೇ ಮಾಡಲಿಕ್ಕಾಗಲ್ಲ, ಟ್ರೇಡಿಂಗ್ ಝೋನ್ ಕೂಡ ಅಲ್ಲ. ಈ ಒಂದು ಅದಕ್ಕಿಂತ ಸ್ಟೂಡೆಂಟ್ಸ್ ಕೂಡ ಗೈಡ್ ಮಾಡಿದ್ದೆ, ಈ ಪ್ಲೇಸಿಗೆ ಬಂದರೆ ದಯವಿಟ್ಟು ಟ್ರೇಡ್ ಮಾಡಬೇಡಿ, ಮಾರ್ಕೆಟ್ ಸೈಡ್ ವೇಸ್ ಹೋಗುತ್ತೆ, ಸೊ ಈ ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಕೂಡ ಇದೆ ಅಂತ. ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಯಾವಾಗ ಅಗೇನ್ ಲೈಕ್ ಸೆಲ್ಲರ್ಸ್ನು ಕೂಡ ಎತ್ತಾಕಿ ಶಾರ್ಪ್ ಸೆಲ್ಲಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇದನ್ನು ಬ್ರೇಕ್, ಇವತ್ತಿನ ಲೋ ಏನಿದೆ ಇದು ಬ್ರೇಕ್ ಡೌನ್ ಆಯಿತು. ಬಟ್ ಬ್ರೇಕ್ ಡೌನ್ ಆದರೂ ಕಾನ್ಫಿಡೆನ್ಸ್ ಇಲ್ಲ, because still ನಮ್ಮ ಲೆವೆಲ್ಸ್ ಇದೆ ಅಲ್ಲಿ ಮಾರ್ಕೆಟಲ್ಲಿ. ಇದು ಟೋಟಲಿ ಮಾರ್ಕೆಟ್ನ ರಿವರ್ಸ್ ಮಾಡಿಸೋ ಚಾನ್ಸಸ್ ಕೂಡ ಹೆವಿ ಇದೆ ಲೆವೆಲ್ಸ್ಗಳಲ್ಲಿ. ಸೊ ಅದೇ ರೀಸನ್ಗೆ ಏನು ಮಾಡಿದೆ, ವೆಯ್ಟ್ ಮಾಡ್ತಿದ್ದೆ ನಾನು. ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ I just expected ನನ್ನ ಲೆವೆಲ್ಗೆ ರಿಟ್ರೇಸ್ಮೆಂಟ್ ಬಂದರೆ I will take a trade from here ಅಂತ. ಈಸಿಯಾಗಿ ಇಲ್ಲಿಂದ ಒಂದು ಟ್ರೇಡ್ ತೊಗೊಳ್ಳೋಣ, ನನಗೆ ಪ್ರಾಫಿಟ್ ಕೂಡ ಆ ಮಾರ್ಕೆಟ್ ಮಾಡಿಕೊಡುತ್ತೆ ಅಂತ. But market very next candle fast movement ಕೆಳಗಡೆ ಬಂತು. ಸೊ ಅವಾಗ ಇನ್ನೇನು ಮಾಡೋಕ್ಕಾಗತ್ತೆ, ಈಗ ಇಲ್ಲಿ ಬೈ ಮಾಡಿದವ್ರು ಫೈನಲ್ ಇದ್ದವ್ರು ಕೂಡ ಎಕ್ಸಿಟ್ ಆಗಿದ್ದಾರೆ. ವೆಯ್ಟ್ ಫಾರ್ ರಿಟ್ರೇಸ್ಮೆಂಟ್ ಅಂತ ಫಸ್ಟ್ ರಿಟ್ರೇಸ್ಮೆಂಟ್ಗೆ ವೆಯ್ಟ್ ಮಾಡಿದೆ. ಮಾರ್ಕೆಟು ಒಂದು 10ರಿಂದ 12 ಪಾಯಿಂಟ್ ಮೂಮೆಂಟ್ ಕೂಡ ತೋರಿಸ್ತಿತ್ತು. ಆಮೇಲೆ ಇಮಿಡಿಯೇಟ್ ರಿವರ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಂದು ಫಸ್ಟು ನಿಮಗೆ ಏನು 3,000 ರೂಪಾಯಿ ಟ್ರೇಡ್ ನೋಡ್ತಿರಲ್ಲ, ಇಲ್ಲೇ ನಾನು ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆದೆ. Because ಮಾರ್ಕೆಟಲ್ಲಿ ಇದು ಸಫಿಷಿಯೆಂಟ್ ಪ್ಲೇಸ್ ಅಲ್ಲ ಟ್ರೇಡ್ ಮಾಡಲಿಕ್ಕೆ. ನಾನು ರಿಸ್ಕ್ 5 ಪಾಯಿಂಟ್ ಸ್ಟಾಪ್ ಲಾಸಿಗೆ ರಿಸ್ಕ್ ಇಟ್ಕೊಂಡು ಟ್ರೇಡ್ ಮಾಡ್ತಿದ್ದೆ ಇವತ್ತು. Because hit ಆದರೆ 5 ಪಾಯಿಂಟು, ಜಾಸ್ತಿ ಹೋಗ್ಬಾರ್ದು. Because reversal chances ಜಾಸ್ತಿ ಇದೆ ಮಾರ್ಕೆಟಲ್ಲಿ, ನಿಮ್ಮ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ, ಹಿಟ್ ಆಗೋ ಚಾನ್ಸಸ್ ಇದೆ ಅಂತ. So almost <clears throat> near to cost to cost ನಾನು ಎಕ್ಸಿಟ್ ಆದೆ. ಒಂದು 3 ಪಾಯಿಂಟ್ಸಲ್ಲೇನೋ ತೊಗೊಂಡು ಎಕ್ಸಿಟ್ ಆದೆ ನಾನು. ರೀಸನ್ ಇಷ್ಟೇ, ಮಾರ್ಕೆಟ್ ರಿಟ್ರೇಸ್ಮೆಂಟ್ ಆಗೋ ಚಾನ್ಸಸ್ ಹೆವಿ ಇದೆ ಅಂತ. ಅಗೇನ್ ಈ ಲೆವೆಲಿಗೆ ನನಗೆ ರಿಟ್ರೇಸ್ಮೆಂಟ್ ಬಂದಾಗ I took a trade, ಓಕೆನಾ? ಟ್ರೇಡ್ ತೊಗೊಂಡ್ಮೇಲೆ ಟ್ರೇಡಲ್ಲಿ 5-6 ಪಾಯಿಂಟ್ ಸ್ಟಾಪ್ ಲಾಸ್ ಕೂಡ ಹಿಂದಕ್ಕೆ ತೋರಿಸ್ತಿತ್ತು. ಬಟ್ ಇಲ್ಲಿ 5 ಪಾಯಿಂಟ್ ಸ್ಟಾಪ್ ಲಾಸ್ ಇರಲ್ಲ, ನಂದು ಆಲ್ಮೋಸ್ಟ್ 15 ಪಾಯಿಂಟ್ ರೆಗ್ಯುಲರ್ ಸ್ಟಾಪ್ ಲಾಸ್ ಏನಿದೆ ಅದನ್ನು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡೆ ಟ್ರೇಡ್ ಮಾಡ್ತಿದ್ದೆ. ಏನಕ್ಕೆ ಅಂದರೆ market side ways to reversal ಆಗೋ ಚಾನ್ಸಸ್ ಜಾಸ್ತಿ ಇದೆ, ಈ ಲೆವೆಲ್ಸ್ಗಳು ಬೌನ್ಸ್ ಬ್ಯಾಕ್ ಮಾಡಿಸುತ್ತೆ ಅಂತ. ಹಾಗೇನು ನನಗೆ ಮಾರ್ಕೆಟು ಕಾಸ್ಟ್ ಟು ಕಾಸ್ಟಿಂದ 10 to 12 points ತೋರಿಸ್ತಿತ್ತು. ಗೊತ್ತಿಲ್ಲಪ್ಪ, ಸಡನ್ನಾಗಿ ನಾನು ಬುಕ್ ಮಾಡಿದಾಗ ಇಮಿಡಿಯೇಟ್ ರಿಟರ್ನ್ ಸ್ಪೈಕ್ ಆಗಿತ್ತೋ ಏನೋ ಗೊತ್ತಿಲ್ಲ. ನಾನು like 10 to 12 point enough ಅಂತ ಬುಕ್ ಮಾಡಿದೆ, ಇಮಿಡಿಯೇಟ್ 8 to 9 points ಅಷ್ಟೇ ಬುಕ್ ಆಗಿದ್ದು ಮಾರ್ಕೆಟಲ್ಲಿ. ಮೇ ಬಿ ನಾನು ಏನು ಆರ್ಡ್ರ್ ಕೊಟ್ಟ ಲೆವೆಲ್ಗೆ ಯಾರ್ದಾದ್ರು ಸ್ಪೈಕ್ಸ್ ಇತ್ತೇನೋ ಏನೋ ಗೊತ್ತಿಲ್ಲ, that's okay. So ಎರಡೂ ಸೇರಿ ನನಗೊಂದು 10-12 ಸಾವಿರ ರೂಪಾಯಿ ದುಡ್ದೀನಿ. ಎಲ್ಲ ಬ್ರೋಕರೇಜೆಲ್ಲ ಹೋದ್ರು ಒಂದು 11,000 ರೂಪಾಯಿ ಅಕೌಂಟಿಗೆ ಬರುತ್ತೆ ಅಂದರೆ more than enough for me. So ನಾನು ವೆಯ್ಟ್ ಮಾಡಿದರೆ I could have made it almost 30 points here. ಈ 3 ಕ್ಯಾಂಡಲ್ಸಲ್ಲಿ 30 ಪಾಯಿಂಟ್ಸ್ ಮಾಡೋದು ತುಂಬಾ ಈಸಿ ಆಗಿರ್ತಿತ್ತು. ಬಟ್ ಏನಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ ಅನ್ನೋದು ಗೊತ್ತಾಗ್ತಿದೆ. ಇಲ್ಲಿ ನಾವು ಲೈನ್ಸ್ಗಳು ಕ್ಲಿಯರಾಗಿ ಹೇಳ್ತಿದ್ದೆ, ಮಗ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ, ಟ್ರೇಡ್ ಕೇರ್ಫುಲಿ ಅಂತ. ಸೊ ಇಲ್ಲಿ ನಾನು ಏನಾದರೂ cost to cost stop loss ತೊಗೊಂಡಿರಲ್ಲ ಅಂದರೆ ನನಗೆ ಆಲ್ಮೋಸ್ಟ್ ಒಂದು ಉತ್ತಮ ಸ್ಟಾಪ್ ಲಾಸ್ ಹಿಟ್ ಮಾಡ್ತಿತ್ತಾ ಮಾರ್ಕೆಟ್? 15 ಪಾಯಿಂಟ್ ಸ್ಟಾಪ್ ಲಾಸ್ನು ನಾನು ಸ್ವೀಪ್ ಮಾಡ್ಕೊಂಡು ಹೋಗ್ತಿತ್ತಾ? Because ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಇಲ್ಲೆಲ್ಲೂ ಟ್ರೇಡ್ ಮಾಡ್ತಿಲ್ಲ, ಮಾರ್ಕೆಟ್ ಟ್ರೇಡ್ ಮಾಡ್ತಿರೋದು ಸೈಡ್ ವೇಸ್ ಝೋನಲ್ಲಿ, ಪಿಕ್ಚರ್ ಪರ್ಫೆಕ್ಟ್ ಆಪ್ಷನ್ ಸೆಲ್ಲರ್ ಝೋನಲ್ಲಿ ಟ್ರೇಡ್ ಮಾಡ್ತಿದೆ. ಸೊ ಈ ಪ್ಲೇಸಲ್ಲಿ ನಾವು ಟ್ರೇಡ್ ತೊಗೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋದು ಕ್ಲಿಯರ್ ಆಗುತ್ತಿತ್ತು. ಸೊ ಅದೇ ರೀಸನ್ಗೆ <coughs> okay, done for the day, ಅದಕ್ಕಿಂತ ಎಕ್ಸ್ಟ್ರಾ ಬೇಡ. ಇನ್ಸೈಡ್ ಕ್ಯಾಂಡಲ್ ಆಗ್ಬೋದು ಮಾರ್ಕೆಟು, ಮ್ಯಾಕ್ಸಿಮಮ್ ಇಲ್ಲೇ ಅಪ್ ಡೌನ್ ಮಾಡಿ ಅಪ್ ಡೌನ್ ಮಾಡಿ ಕ್ಲೋಸ್ ಆಗೋ ಚಾನ್ಸಸ್ ಇದೆ. ಸೊ let see ಅಂತ. ಸೊ ಅದೇ ರೀಸನ್ಗೆ ನಾನು ಇವತ್ತು ಲೈಕ್ ರಿಸ್ಕಿ ಟ್ರೇಡ್ಸ್ಗಳನ್ನೇ ಟ್ರೇಡ್ ಮಾಡಿರೋದು. It is not easy trades. Easy trade ಯಾವುದು ಅಂದರೆ ಇದನ್ನು ಬ್ರೇಕ್ಔಟ್ ಆಗಿದ್ರೆ very easy trade for the today. So ಅದನ್ನು ಬ್ರೇಕ್ಔಟ್ ಆಗಲಿಲ್ಲ, ಹಾಗಾಗಿ ನನಗೆ ಟ್ರೇಡ್ ಸಿಗಲಿಲ್ಲ. ಸೊ 23 thousand near ಇದ್ದ ಕಾರಣ ಸೆಲ್ಲರ್ಸ್ ಅಗ್ರೆಸಿವ್ ಇದ್ದಾರೆ ಇವತ್ತು. ಸೊ ಅದೇ ರೀಸನ್ಗೆ ಸೆಲ್ಲರ್ಸು ಅಗ್ರೆಸಿವ್ ಆಗಿ ಸೆಲ್ನ ಕೂಡ ಮಾಡಿದ್ದಾರೆ. ಅದೇ ನಾಳೆ ಇಲ್ಲ ಇವತ್ತು ಅಗೇನ್ ಬ್ಯಾಕ್ ಟು 23,000 ಬಂದರೆ do you think seller will hold their positions? ಓಡೋಗ್ಬಿಡ್ತಾರೆ. So market ಬರುತ್ತಾ ಗೊತ್ತಿಲ್ಲ, ಆಲ್ಮೋಸ್ಟ್ 200 ಪಾಯಿಂಟ್ ಕೆಳಗಡೆ ಟ್ರೇಡ್ ಮಾಡ್ತಿದೆ, ಪ್ರಿಡಿಕ್ಟ್ ಮಾಡೋಕ್ಕೆ ಕಷ್ಟ. ಸೊ ಮಾರ್ಕೆಟಲ್ಲಿ ಇವಾಗ ಬೈಯಿಂಗ್ ಮಾಡ್ಬೋದಾ? ಇಂಪಾಸಿಬಲ್. ದಯವಿಟ್ಟು ಆಪ್ಷನ್ ಬಯರ್ಸು ದೂರ ಇರಿ, ಇವತ್ತಿನ ಮಾರ್ಕೆಟ್ ಟ್ರಿಕ್ಕಿ ಇದೆ, ದಯವಿಟ್ಟು ದೂರ ಇರಿ. Because ಇವಾಗ ನೀವು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ತೀನಿ ಅಂದರೆ ವೆರಿ ಡಿಫಿಕಲ್ಟ್, ಪ್ರೀಮಿಯಮ್ಸ್ ಮೂವ್ ಆಗೋದಿಲ್ಲ, ಸ್ಪೈಕ್ ಆಗುತ್ತೆ. ಮತ್ತು ಇವಾಗ ನಿಮಗೆ ಅಗೇನ್ ಸೆಲ್ಲಿಂಗ್ ಸೈಡ್ ಹೋಗ್ಬೋದಾ? ನಾನಿಲ್ಲಿ ಎಂಟ್ರಿ ಆಗಿದ್ದೆಲ್ಲ this is the place where selling side entry ಆಗ್ಬೋದಿತ್ತು. ನಾನು 10ರಿಂದ 12 ಪಾಯಿಂಟ್ ನನ್ನ ಮೈಂಡಲ್ಲಿ ಇದ್ದಿದ್ದು, ಬಟ್ ಮಾರ್ಕೆಟಲ್ಲಿ ಆಲ್ಮೋಸ್ಟ್ 30 ಪಾಯಿಂಟ್ ಕೊಡುತ್ತೆ ಅನ್ನೋದು ಇಮ್ಯಾಜಿನ್ ಕೂಡ ಮಾಡಿಲ್ಲ. ಯಾಕೆಂದರೆ ಲೆವೆಲ್ಸ್ಗಳಿರೋದ್ರಿಂದ ಮಾರ್ಕೆಟ್ ಹೋಲ್ಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಗೊತ್ತಿತ್ತು, ಅದೇ ರೀಸನ್ಗೆ. ಸೊ ಸೇಮ್ ವೇ ನಿಮಗೆ ಇವಾಗ ನೋ ಟ್ರೇಡಿಂಗ್ ಝೋನ್, ಇಲ್ಲಿ ನೀವು ಯಾವ ಕಾಲು ಪುಟ್ಟು ಎರಡೂ ಮೂವ್ ಆಗೋದಿಲ್ಲ. Wait for your opportunity. If market breaks today high, unfortunate ಗೊತ್ತಿಲ್ಲ ಎಷ್ಟೊತ್ತಾದ್ರು ಬ್ರೇಕು ಆಗ್ಬೋದೇನೋ, ಇಲ್ಲ ಸೈಡ್ ವೇಸಾರು ಬೀಳ್ಬೋದು, ನಮಗೆ ಗೊತ್ತಿರಲ್ಲ ಅದು. ಪ್ರಿಡಿಕ್ಷನ್ ಹೇಳ್ತಿರೋದು ಟುಡೇ ಹೈಗೆ ಏನಾದ್ರು ಬಂದರೆ go with buying side, very ಈಸಿಯಾಗಿ ಅಪ್ ಸೈಡ್ ಮೂವ್ ಆಗುತ್ತೆ. ಸೆಲ್ಲಿಂಗ್ ಸೈಡು ಮಾರ್ಕೆಟಲ್ಲಿ ಆಲ್ರೆಡಿ ಸೆಲ್ಲರ್ಸ್ಗಳು ಡಾಮಿನೇಟ್ ಮಾಡಿದ್ದಾರೆ, ಪುಲ್ ಬ್ಯಾಕಲ್ಲಿ ಡಾಮಿನೇಟ್ ಮಾಡಿದ್ದಾರೆ, ಇನ್ನು ಕೆಳಗಡೆ ತರ್ತಾರೆ ಅನ್ನೋದು ಸುಳ್ಳು. ಯಾಕೆಂದರೆ ಇವಾಗ ನೀವೇನು ಗೊತ್ತಾ, ನೀವು ಕ್ಯಾಂಡಲ್ ಸ್ಟಿಕ್ಸ್ ನೋಡ್ಕೊಂಡು ಟ್ರೇಡ್ ಮಾಡೋರು ತುಂಬ ಜನ ಇರ್ತೀರ. ಮಾರ್ನಿಂಗು ಕ್ಯಾಂಡಲ್ ಸ್ಟಿಕ್ಸ್ ನೋಡ್ಕೊಂಡು ನೀವು ಟ್ರೇಡ್ ಮಾಡಿದವ್ರಿಗೆ ಸ್ಟಾಪ್ ಲಾಸ್ ಹಿಟ್ಟಾಗಿದೆ ಅಲ್ವಾ? Because ಮಾರ್ಕೆಟಲ್ಲಿ ನೀವು ಕ್ಯಾಂಡಲ್ ಸ್ಟಿಕ್ಸ್ ಬಿಟ್ಟರೆ ಬೇರೆ ಇನ್ನೇನು ನಿಮಗೆ ಗೊತ್ತಿಲ್ಲ, ಬ್ಯಾಂಕ್ ಕ್ಯಾಂಡಲ್ ಸ್ಟಿಕ್ಸೇ ನಿಮಗೆ ಎಲ್ಲ. ಯಾಕೆಂದರೆ ಎನಿ ಯೂಟ್ಯೂಬ್ ಥಿಂಗ್ಸ್ ನಾನು ನೋಡ್ದಂಗೂ ಅವ್ರು ಹೇಳೋದೇ candle sticks, candle sticks. I don't believe it in candle sticks because candle sticks just there to form ಅಷ್ಟೇ, ಫಾರ್ಮ್ ಆಗ್ಲಿಕ್ಕೆ ಅಷ್ಟೇ ಇರೋದು ಅದು. ಅದು ಯಾವ ಟೈಪ್ ಆರೋ ಫಾರ್ಮ್ ಆಗಲಿ, ಬೈಯಿಂಗ್ ಪ್ರೆಷರ್ ಇದ್ದರೆ ಮಾರುಬೂಜು ಟೈಪ್ ಬೈಯಿಂಗ್ ಕ್ಯಾಂಡಲ್ ಆಗುತ್ತೆ, ಸೆಲ್ಲಿಂಗ್ ಪ್ರೆಷರ್ ಇದ್ದರೆ ಮಾರುಬೂಜು ಟೈಪ್ ಸೆಲ್ಲಿಂಗ್ ಕ್ಯಾಂಡಲ್ ಆಗುತ್ತೆ. ಬೈಯರ್ ಸೆಲ್ಲರ್ಸ್ ಇಬ್ಬರು ಕನ್ಫ್ಯೂಷನ್ ಇದ್ದಾಗ ಇಂಡಿಷನ್ಸ್ ಕ್ಯಾಂಡಲ್ಸ್ಗಳಾಗ್ತವೆ. ಅದೇ ಅದರಲ್ಲಿ ಏನಿದೆ ನಿಮಗೆ candle sticks, I don't believe it in candle sticks form, I believe it in levels. ನನಗೆ ಈ ಲೆವೆಲ್ಸ್ಗಳು ಇಂಪಾರ್ಟೆಂಟು. ಈ ಲೆವೆಲಿಗೆ ಬಂದಾಗಲೇ ರಿಟ್ರೇಸ್ಮೆಂಟಿಗೆ ಯಾಕೆ ಟ್ರೈ ಮಾಡಿದ್ದೀನಿ, ಈ ಲೆವೆಲ್ಲು ಯಾಕೆ ವರ್ಕ್ ಆಗೋದಿಲ್ಲ, ಇಲ್ಲಿಂದ ಯಾಕೆ ಬ್ರೇಕ್ಔಟ್ ಹೋಗ್ತಿಲ್ಲ, ಈ ಲೆವೆಲ್ಸ್ಗಳು ಕೀ ಆಗಿ ಏನಕ್ಕೆ ವರ್ಕ್ ಮಾಡ್ತಿದ್ದಾವೆ, ಇಷ್ಟು ನಂಗೆ ಗೊತ್ತಿರುತ್ತೆ. That is more than enough. ಅದನ್ನೇ ನಾನು ಸ್ಟೂಡೆಂಟ್ಸಿಗೆ ಕಲಿಸ್ತಿರೋದು. ಹಾಗಾಗಿನೇ ಮೆನಿ ಸ್ಟೂಡೆಂಟ್ಸ್ ನನಗೆ ಪ್ರಾಫಿಟಬಲ್ ಟ್ರೇಡರ್ ಆಗಿದ್ದಾರೆ ಅಂದರೆ because of they left their old things, ಓಕೆನಾ? ಹಳೆ ಥಿಂಗ್ಸ್ಗಳನ್ನ ಬಿಟ್ಟಿದ್ದಾರೆ, ಹಳೆಯ ಅಕ್ಕ ಬುಕ್ಕ ಥಿಂಗ್ಸ್ಗಳನ್ನ ಬಿಟ್ಟು ಟ್ರೇಡ್ ಮಾಡ್ತಿದ್ದಾರೆ. ಹಾಗಾಗಿನೇ they are doing well. ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಗುಂಪಿನಲ್ಲಿ ಗೋವಿಂದ, ಕಂಡಲ್ಲಿ ಗುಂಡಿಟ್ಟು ಹೊಡಿ, ಆ ಥರ ಟ್ರೇಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವತ್ತೂ ಟ್ರೇಡರ್ ಆಗೋದಿಲ್ಲ. ಕ್ಯಾಂಡಲ್ ಸ್ಟಿಕ್ಸ್ ನೋಡಿ ದಯವಿಟ್ಟು ಟ್ರೇಡ್ ಮಾಡೋದು ಬಿಡಿ. ಆಲ್ವೇಸ್ ಮೈಂಡ್ನ ರಿಫ್ರೆಶ್ ಇಟ್ಕೊಳ್ಳಿ, ಮೈಂಡ್ ಫ್ರೀ ಇಟ್ಕೊಂಡು ಟ್ರೇಡ್ ಮಾಡಿ, ಆಲ್ವೇಸ್ ಟ್ರೇಡರ್ ಆಗ್ತೀರಾ, ಓಕೆನಾ? ಈಗ ನಾನು ನೆನ್ನೆ ಟ್ರೇಡ್ ಮಾಡಿಲ್ಲ ಅಂತ ನಾನು ಜಿದ್ದಿ ಬಿದ್ದಿ ಇವತ್ತು ನೆನ್ನೆದು ಸೇರಿಸಿ ದುಡಿಬೇಕು ಅನ್ನೋದು ನನ್ನ ಮೈಂಡಲ್ಲಿ ಇಲ್ಲವೇ ಇಲ್ಲ. I am very much happy whatever I trade it, whatever I make it money. Because ಇವತ್ತು ಸೈಡ್ ವೇಸ್ ಆಗುತ್ತೆ ಅನ್ನೋದು ಗೊತ್ತು. ನಾನು ಟಾರ್ಗೆಟ್ 10,000 ರೂಪಾಯಿ ದುಡ್ಡು ಕೊಟ್ಟಿದ್ದೆ, ನಾಳೆ ನಾಡಿದ್ರಲ್ಲಿ ದುಡಿಯೋಣ ಒಂದು 10, 15,000 20,000 ಮಾರ್ಕೆಟ್ ಮೂವ್ಮೆಂಟ್ ಆಗ್ಬೇಕಾದ್ರೆ ಒಂದು 15,000ರಿಂದ 20,000 ದುಡ್ದಿನ ಮ್ಯಾಚ್ ಆಗುತ್ತೆ ಬಿಡಿ, ಅದರಲ್ಲಿ ಏನಿದೆ. So that is what you should think. ನಿಮ್ಮ ಸೈಕಾಲಜಿನ ನೀವು ಬಿಲ್ಡ್ ಮಾಡ್ಕೊಂಬಿಟ್ರಿ ಆ ಥರ ಅಂದರೆ ನಿಮ್ಮನ್ನು ಸ್ಟಾಪ್ ಮಾಡೋರೇ ಇರೋಲ್ಲ ಸ್ಟಾಕ್ ಮಾರ್ಕೆಟಲ್ಲಿ. You will make it within 2 hours 3 ಅವರ್ಸಲ್ಲಿ ನಿಮಗೆ ದಿನದ ದುಡಿಮೆ ದುಡ್ಕೊಂಡು ಸಿಸ್ಟಮ್ ಕ್ಲೋಸ್ ಮಾಡಿ you just enjoyed your life. ಅದನ್ನೇ ನೀವು ಮಾಡೋದು.
ಆ ಥರ ನೀವು ಚೇಂಜ್ ಆಗಿ ಡೆಫಿನೆಟಾಗಿ ಮಾರ್ಕೆಟ್ ಕೂಡ ಒಂದು ಉತ್ತಮವಾದ ಬಿಸ್ನೆಸ್ ಇದೆ. ಸೊ ಕಲಿಬೇಕು ಅನ್ನೋರು ನಂದು 21ನೇ ತಾರೀಕು ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಈಸಿ ಆಗುತ್ತೆ. ಆಲ್ವೇಸ್ ಸೇಸ್ ಲಕ್ಷ್ಮಿ ಬೇಕು ಅಂದರೆ ಸರಸ್ವತಿ ಬರಲೇಬೇಕು, ಸರಸ್ವತಿ ಹೊಲಸ್ಕೊಳ್ದಲ್ಲಿ ಲಕ್ಷ್ಮಿ ಬರೋದಿಲ್ಲ. ಆ್ಯಂಡ್ ನಾನು ಇತ್ತೀಚೆಗೆ ನೋಡಿದ್ದೀನಿ ತುಂಬ ಸ್ಟೂಡೆಂಟ್ಸ್ಗಳ ಮೆಸೇಜಸ್ ಬರುತ್ತೆ, ಅವರು ಸರ್ ನಾವು ಫೈನಲ್ ಇಯರ್ ಮಾಡ್ತಿದ್ದೀವಿ, MBA ಮಾಡ್ತೀವಿ. ಯೂಶಲಿ MBA ಸ್ಟೂಡೆಂಟ್ಸ್ಗಳ ಮೆಸೇಜಸ್ ಜಾಸ್ತಿ ಬರುತ್ತೆ. ನಾನು ಅವ್ರಿಗೆ ಹೇಳೋದು ಇಷ್ಟೇ, ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಅಪ್ಪ ಅಮ್ಮನ ದುಡ್ಡಲ್ಲಿ ಬದುಕ್ತಿರ್ತೀರಿ. ಇವಾಗ ದಯವಿಟ್ಟು ಸ್ಟಾಕ್ ಮಾರ್ಕೆಟಿಗೆ ಬರೋದನ್ನು ಬಿಡಿ, ನಿಮ್ಮ ಎಜುಕೇಷನ್ ಬಿಡಿಸಿ ಒಂದು ವರ್ಷ ಅಲ್ಲಿರಿ, ಜಾಬ್ ತೊಗೊಳ್ಳಿ, ಕಲೀರಿ, ಜಾಬಲ್ಲಿ ಸ್ವಲ್ಪ ದುಡ್ಡು ಮಾಡ್ಕೊಳ್ಳಿ, then start process yourself. ಇವಾಗ ಅಮ್ಮ ಅಪ್ಪನ ದುಡ್ಡಲ್ಲಿ ಜೋಶಲ್ಲಿರ್ತೀರಾ, ಸ್ಟಾಕ್ ಮಾರ್ಕೆಟ್ ಏನೋ ಓವರ್ ನೈಟಲ್ಲಿ ಏನೋ ಮಾಡಿಕೊಡುತ್ತೆ ಅಂತ. ಸ್ಟಾಕ್ ಮಾರ್ಕೆಟ್ ಓವರ್ ನೈಟಲ್ಲಿ ಏನೂ ಮಾಡಿಕೊಡಲ್ಲ, ನಿಮಗೆ ಆ ಪೇಷನ್ಸ್ ಇರೋದಿಲ್ಲ. ಸ್ಟಾಕ್ ಮಾರ್ಕೆಟ್ ಮಾಡಿಕೊಡುತ್ತೆ ದುಡ್ಡನ್ನ, ಆ ದುಡ್ಡು ಮಾಡೋ ಟೈಮ್ ತನಕ ಬದುಕೋ ಅಷ್ಟು ಪೇಷನ್ಸ್ ನಿಮಗಿರೋಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ಅದಕ್ಕೆ ಹೇಳೋದು, ಲೈಕ್ ಸ್ಟೂಡೆಂಟ್ಸ್ಗಳು ದಯವಿಟ್ಟು ಫಸ್ಟ್ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಯಾವುದೇ ಸ್ಟೂಡೆಂಟ್ಸ್ನು ಕ್ಲಾಸ್ಗೆ ಅಟೆಂಡ್ ಮಾಡೋಕ್ಕೆ ಬಿಡೋದಿಲ್ಲ, ನನ್ನದೇ ಆದ ಎಥಿಕ್ಸ್ ಇದೆ. Because ನಾನು ಒಂದು ಕ್ಲಾಸಸ್ ಇಂಪಾರ್ಟೆಂಟು ಅನ್ನೋದು ಒಂದು ಕಡೆ ಆದರೆ, ನಾನು ಸ್ಟೂಡೆಂಟ್ಸ್ ಲೈಫ್ನ ಲೈಕ್ ಅವ್ರ ಅಪ್ಪ ಅಮ್ಮ ದುಡ್ದಿರೋ ದುಡ್ಡನ್ನ ಇವ್ರು ಬಂದು ಇಲ್ಲಿ ಆ್ಯಶ್ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಲೆಟ್ ಅವ್ರು ಮೇಕು ಫಸ್ಟ್ ದುಡೀಲಿ, ದುಡ್ಕೊಂಡು ಬನ್ನಿ, ಖಂಡಿತವಾಗಿ ಕಲಿಸ್ಕೊಡ್ತೀನಿ. ದುಡಿದಲೇ ನೀವು ನಿಮ್ಮ ಅಪ್ಪ ಅಮ್ಮನ ದುಡ್ಡನ್ನ ಶೋಕಿ ಮಾಡೋಕ್ಕೆ ಅಂತ ಇಟ್ಕೊಂಡಿರೋ ದುಡ್ಡಲ್ಲಿ ಬಂದು ಇಲ್ಲಿ ಟ್ರೇಡ್ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ನೀವು ಟ್ರೇಡರ್ ಆಗೋದಿಲ್ಲ, ಅಮೌಂಟೆಲ್ಲ ವೈಪೌಟ್ ಮಾಡ್ಕೊಂಡು ಹೋಗ್ತೀರಾ. ಹೋಪ್ ನಿಮಗೆ ನಾನು ಏನು ಹೇಳ್ತೀನಿ ಅನ್ನೋದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಹಾರ್ಡ್ ವರ್ಕ್ ಮಾಡಿ, ಹಾರ್ಡ್ ವರ್ಕ್ ಮಾಡ್ದಲೇ ಏನೂ ಸಿಗೋದಿಲ್ಲ. ಪ್ರೂಫುಲ್ ಲೈಫ್ ಬೇಕು ಅಂದರೆ ಅದ್ರ ಹಿಂದ್ಗಡೆ ನಿಮ್ಮ ಕೈ ಗಲೀಜು ಆಗಲೇಬೇಕು. ಸೊ ಹಾರ್ಡ್ ವರ್ಕ್ ಮಾಡಿ. ಓಕೆ, ಲೈಕ್ ಇನ್ನು ಬ್ಯಾಂಕ್ ನಿಫ್ಟಿದು ಏನು ಕತೆನೋ ಗೊತ್ತಿಲ್ಲ, ಬ್ಯಾಂಕ್ ನಿಫ್ಟಿ ನಾನು ನೋಡಿಲ್ಲ. Let's see bank Nifty ಏನಾದ್ರು ಆಗಿದೆಯಾ ಎಂತ ಬ್ಯಾಂಕ್ ನಿಫ್ಟಿ. ಬಟ್ ಇವತ್ತು ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ, ಆಗೋದಿಲ್ಲ ಅನ್ನೋದು ಕೂಡ ಗೊತ್ತಿತ್ತು ಪ್ರೀಮಿಯಮ್ಸು. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬೆಳಗ್ಗೆನೇ 49,300 to 49,900, 400 point ಫ್ಲಕ್ಚುಯೇಷನು. ಅದಾದಮೇಲೆ ಒಂದು ಸ್ಮಾಲ್ ಅಪ್ಸೈಡ್ ಮೂವ್, ಆಮೇಲೆ ಬ್ರೇಕೌಟಲ್ಲಿ ಟ್ರೇಡ್ ತೊಗೊಂಡವರೆಲ್ಲ ಗೋವಿಂದ ಗೋವಿಂದ ಅಂತ ಅನ್ನೋದ್ರೊಳಗಡೆ ಪ್ರಾಫಿಟ್ಟು ಅವ್ರದ್ದು ಲಾಸ್ ಹಿಟ್ಟಾಗಿದೆ. ಅಗೇನ್ ಈ ಬ್ರೇಕೌಟಲ್ಲಿ ಟ್ರೇಡ್ ತೊಗೊಂಡವ್ರಿಗೆ ಅಗೇನ್ ಲಾಸ್ ಹಿಟ್ ಮಾಡ್ತಿದೆ. ಯಾಕೆ ಲಾಸ್ ಹಿಟ್ ಮಾಡ್ತಿದೆ ಅರ್ಥ ಮಾಡ್ಕೊಳ್ಳಿ ಫಸ್ಟು. Because ಮಾರ್ಕೆಟಲ್ಲಿ ಸೆಂಟ್ರಲ್ ಇದೆ, market is in pure option seller ಲೆವೆಲ್ಸಲ್ಲಿದೆ. ನಿಮಗೆ ಈ ಲೆವೆಲ್ ಬ್ರೇಕೌಟ್ ಆಗದಲ್ಲೇ ಬೈಯಿಂಗ್ ಸೈಡ್ ಪ್ರೀಮಿಯಮ್ ಮೂವ್ ಆಗಲ್ಲ, ಈ ಲೆವೆಲ್ ಬ್ರೇಕ್ ಡೌನ್ ಆಗದಲ್ಲೇ ಸೆಲ್ಲಿಂಗ್ ಸೈಡ್ ಪ್ರೀಮಿಯಮ್ ಮೂವ್ ಆಗೋದಿಲ್ಲ. ನಿಮಗೆ ಅದು ಗೊತ್ತಿರಬೇಕು. ಸುಮ್ಮನೆ ಮಕ್ಕಿ ಕಾ ಮಕ್ಕಿ ಇವತ್ತು ಇದೊಂದು ಮಾರುಬುಜು ಆಯಿತು, ಸೊ ಇದೊಂದು ಹ್ಯಾಮರ್ ಆಯಿತು, ನಾನು ಹ್ಯಾಮರಿಂದ ತೊಗೊಂಡೆ ಆಯಿತು, ನೀನು ಹ್ಯಾಮರಿಂದ ತೊಗೊಂಡ್ರಿ, ಪ್ರಾಫಿಟ್ ಬುಕ್ ಮಾಡ್ಕೊಂಡಿರಾ? ಇಲ್ಲ. ಬುಕ್ ಮಾಡ್ಕೊಂಡಿದ್ರೆ ಓಕೆ, ಬುಕ್ ಮಾಡಿಲ್ಲ ಅಂದರೆ ಲಾಸು. ಸೊ ನಿಮಗೆ ಇಲ್ಲೊಂದು ಹ್ಯಾಮರ್ ಆಗಿದೆ, ಸೇಮ್ ಅದೇ ಹ್ಯಾಮರ್ ಮೈಂಡ್ ಸೆಟ್ಟಲ್ಲಿ ತೊಗೊಂಡಿರ್ತೀರ, ಪ್ರಾಫಿಟ್ ಬುಕ್ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಲಾಸು. ಸೊ ನೀವು ಪ್ರಾಫಿಟ್ ಬುಕ್ ಮಾಡೋಕ್ಕೆ ಮುಂಚೆ ಮಾರ್ಕೆಟ್ ಹ್ಯಾಮರ್ ಮಾಡ್ತಿದೆ ಇದು ಮಾಡ್ತಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕ್ಯಾಂಡಲ್ ಸ್ಟಿಕ್ಸ್ ಇಂಪಾರ್ಟೆಂಟ್ ಅಲ್ಲ. ಯಾಕೆ ಮಾರ್ಕೆಟ್ ಇಲ್ಲಿ ಹ್ಯಾಮರ್ಗಳನ್ನ ಕ್ರಿಯೇಟ್ ಮಾಡ್ತಿದೆ ಅರ್ಥ ಮಾಡ್ಕೊಳ್ಳಿ. Because candle sticks ಯಾಕೆ ಹ್ಯಾಮರ್ ಆಗ್ತಿದೆ, ಏನಕ್ಕೆ ಬೈಯರ್ಸ್ಗಳು ಜಂಪ್ ಮಾಡಿಸ್ತಿದ್ದಾರೆ ಅನ್ನೋದನ್ನ ಇಲ್ಲಿ ಲೆವೆಲ್ಸ್ ಇರುತ್ತೆ, ಲೆವೆಲ್ಸ್ ಮೇಲೆ ಟ್ರೇಡ್ ಮಾಡಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು, ಆಯಿತಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.